ಹಾಯ್ ಫ್ರೆಂಡ್ಸ್, ನೋಡಿದು ಬಸವ ಕಲ್ಯಾಣದಾಗ ಭಾರಿ ಫೇಮಸ್ ಆದ ಜಾಗ ನೋಡ್ರಿ. ಇದು ಬಸವ ಕಲ್ಯಾಣದಾಗ ಮೂರು ಪ್ಲೇಸ್ ತೋರಿಸ್ತೀನಿ ನಿಮ್ಗೆ. ಇದು ವಿಡಿಯೋದಾಗ ಮೂರು ಪ್ಲೇಸ್ ಅವ ನೋಡ್ರಿ ನೋಡಂತಾವ್. ಮತ್ತು ಮುಂದೆ ಬಂದು ವಿಡಿಯೋ ಒಂಥರ ಮುತ್ತೇನು ಹೇಳ್ತಾನೆ ಕೇಳ್ರಿ. ಇದೆಲ್ಲ ವಿಡಿಯೋ ನೋಡ್ರಿ, ಹಂಗೆ ಒಂದು ಸಪೋರ್ಟ್ ಮಾಡ್ರಿ. ಸುಮ್ ಖುಲ್ಲ ನೋಡೋದು ಮಾಡಬೇಡ್ರಿ. ಒಂದು ಲೈಕ್, ಫಾಲೋವರ್ಸ, ಸಬ್ಸ್ಕ್ರೈಬ್ ಮಾಡ್ಕೊರಿ.
ಲಾಹಿರಿ ಮಹದಾನಂದವು
ನೋಡ್ರಿ, ಪೂರ ಕ್ವಾಟಿ ಗೋಡಿದ್ರಿ. ಇಲ್ಲಿ ಫಸ್ಟ್ ರಾಜರೇ ನಾಲ್ಕು ಆಳ್ಯಾರ ಹತ್ರ ಇದು ನನ್ಗಾಟ್ ಮಾಹಿತಿ ಇಲ್ರಿ.
ಮೆರೆಯೋ ದೊರೆ ಇದು
ಭಾಳ ಫೇಮಸ್ ಅದ್ರ ಮತ್ತೆ ಜಾಗ ಇಲ್ಲಿ ನೋಡ್ರಿ. ಇಂಥ ಇಲ್ಲಿ ಸಾಲಿ ಮಕ್ಕಳಿಗೆ ಸುದ್ದಕ್ಕೆ ತೊಗೊಂಬಂದಾರ ತೋರ್ಸಲ್ಕೆಲ್ಲ. ನೋಡ್ಲಿಕ್ಕೆ ಚಲೋ ಪ್ಲೇಸ್ ಅದ್ರಿ ಮತ್ತೆ.
ಲಾಲಿಜೋ ದೇವತೆ
ನೋಡ್ರಿ, ಭಾಳ ಡೇಂಜರ್ ಪ್ಲೇಸ್ ಅಂದ್ರೆ ಭಾರಿ ಫೇಮಸ್. ಬಸವ ಕಲ್ಯಾಣದಾಗ ಮೂರ್ ಪ್ಲೇಸ್ ನಾ ನೋಡೋದು ಚಲೋ ಅನ್ಸೋ, ಭಾರಿ ಫೇಮಸ್ ಅವ. ಮತ್ತ
ದೇವತೆ ಲಾಲಿಜೋ ಚಿನ್ನು
ನೋಡಂತ ಸ್ಥಳ ಅದ ಬಸವ ಕಲ್ಯಾಣದಾಗ ಕ್ವಾಟಿಗೋಡಿದು. ಮತ್ತ ಬಸವಣ್ಣನ ಮೂರ್ತಿ ಬಲ್ಲಿ ಭಾರಿ ಫೇಮಸ್, ಬಸವಣ್ಣನ ಮನಿ ಎಲ್ಲ ಚಲೋ ಅವ. ಮತ್ತ ಇಲ್ಲಿ ಇದು ನೋಡಿದ್ರೆ ನಿಮ್ಗೆ ಇಲ್ಲಿ ಹೋಗಂಗೆ ಆಗಲ್ಲ ಖರೆ. ಅದನ್ನ ಒಂದು ಸ್ವಲ್ಪ ಸ್ವಚ್ಛ ಸ್ವಚ್ಛ ಇಡೋದು ಕಮ್ಮಿ ಮಾಡ್ಯಾರ ಇಲ್ಲಿ. ಸ್ವಚ್ಛತೆ ಕಾಪಾಡ್ಬೇಕಿತ್ತು, ಮತ್ ನಾವು ಮ ಕಾಪಾಡಿಲ್ ಬಿಡ್ರಿ ಅದೇನು. ನೋಡ್ರಿ, ಬಾ ಅಂದ್ರೆ ಸ್ವಚ್ಛ ಇಟ್ರೆ ಚಲೋ ಅಲ್ರಿ. ಇನ್ನ ಪ್ರವಾಸಿಗರಿಗೆ ನೋಡ್ಲಿಕ್ಕೆ ಚಲೋ ಅದ ಸ್ಥಳ.
ನನ್ನ ದೇಹದಿಂದ
ನೋಡ್ರಿ, ನಮ್ದು ಇಂಡಿಯನ್ ಧ್ವಜ ಸುದಕ್ಕೆ ಇಂತಲ್ಲಿ ಹಾರಾಡ್ತದ ನೋಡ್ರಿ. ಹೆಂಗ ಕ್ವಾಟಿ ಗೋಡಿ ಮೇಲೆ ಹಾರ್ಸ್ಯಾರ. ಭಾಳ ಡೇಂಜರ್ ಅದ ಎರಡು ಪ್ಲೇಸ್. ನೋಡ್ಲಿಕ್ಕೆ ಭಾರಿ ಫೇಮಸ್ ಅದ ನೋಡ್ರಿ. ಯಾರು ನೋಡೋರಿದ್ರ ಬರ್ರಿ.
ಮಾತಿನಲ್ಲಿ ಪ್ರೀತಿ ಹೇಳುವಂತ ರೀತಿ ಯಾವುದೇ ತಂದೆಗೂ ಗೊತ್ತೇ ಇಲ್ಲ ಕೇಳು ಮರಿ ಅಪ್ಪನೇ.
ಇವ ಭೀಮ್ ಗುಡ್ಡಾಡಿ ಒಳಗೆ ಹೋದವ ಗಪ್ಪೆ ಆದ್ರಪ್ಪ ಒಳಗೆ ಹೋಗಿದ್ದ. ಮತ್ ನಾವು ಹೋದೆ ನೋಡ್ಲಿಕ್ಕೆ ಹೆಂಗ ಅಂತ ಹೇಳ್ರಿ. ಎಲ್ಲಿ ಬಾಗ್ಲದ, ಎಲ್ಲಿ ಏನದ ಅನ್ನೋದು ಗೊತ್ತಾಗಲ್ಲ, ಆ ಥರ ಅದ್ರಿ ಇಲ್ಲಿ.
ಚಿನ್ನು ಮರಿ ಹತ್ತು ಕೂಸು ಮರಿ.
ನಾವಾರ ಕಣ್ ತುಂಬ್ಕೊಂಡಿದ್ದೆವು, ಯಾಕಂದ್ರೆ ಇಂಥವೆಲ್ಲ ನೋಡ್ತೇವಲ್ಲ ಅನ್ಕೊಂಡಿದ್ದ. ನಾನು ನೋಡೋದು ಬರೀ ಸಿನಿಮಾದಾಗ ನೋಡಿದ್ದ. ಆದ್ರೆ ಈಗ ಹಿಂದಿಕ್ಕಿನ ಈ ಸ ನಾ ನೋಡಿನಿ ಅಂದ್ರೆ ಒಂದು ಗ್ರೇಟ್ ಅನ್ಸದ್ ನನಗೆ. ನೋಡ್ರಿ ಹೆಂಗ ನೋಡ್ಲಿಕ್ಕೆ ಪ್ಲೇಸ್. ಒಳಗೆ ಭಾರಿ ಭಾರಿ ರೂಮ್ ಇದ್ದಂಗೆ ಕಾಣಿಸ್ತಾವ್ರಿ ಎಲ್ಲ. ಭಾರಿ ರೂಮ್ ಅವ್ರ ಒಳಗೆ ಚಂದ ಚಂದ ನೋಡಂತ ಪ್ಲೇಸ್ ಅವೆಲ್ಲ. ಅವ್ರ ಆಳ್ಯಾರಲ್ಲ ಆ ಥರ ಕಟ್ಟ್ಯಾರ, ಒಟ್ಟು ಕಲ್ಲಿಂದ ಅದ. ಮತ್ತೆ
ಲಾಲಿಜೋ.
ಟಿಕೆಟ್ ನೋಡ್ತೀರಿ, ಬರೀ ಹತ್ತು ರೂಪಾಯಿ ಅದ. ಆದ್ರೆ ಜಾಗ ಎಂತದ ನೋಡ್ಬೇಕಿದು. ನೋಡಿದ್ರೆ ಮೈಂಡ್ ಫ್ರೆಶ್ ಆಗ್ತದ. ಇಂತಲ್ಲಿ ಬರ್ರಿ ನೋಡ್ಲಿಕ್ಕೆ.
ಮುತ್ತು ಮರಿ ಕೇಳು ಈ ಲಾಹಿರಿ.
ನೋಡ್ರಿ ಇದು ಧ್ವಜ ಕಂಬ ನೋಡ್ರಿ, ಧ್ವಜ ಹೆಂಗ್ ಹಾರಾಡ್ತದ್ರಿ, ನಮ್ಮ ಭಾರತ್ ಧ್ವಜ. ಇಲ್ಲಿ ಒಂದು ಡೈಲಾಗ್ ಹೇಳ್ತಾ ಅಂದ ಸಿದ್ದಪ್ಪ ನೋಡ್ರಿ, ಒಂದು ಭೀಮಾ ತೀರದಲ್ಲಿ ಡೈಲಾಗ್ ಹೇಳ್ತಾನ ನೋಡ್ರಿ.
ನಂದೇ ಸಾಮ್ರಾಜ್ಯ, ನಾನೇ ಅಧಿಕಾರಿ.
ಮಸ್ತಾಗಿ ಹೇಳ್ದ ಮತ್ತೆ ಡೈಲಾಗ್ ನೋಡ್ರಿ ಹೆಂಗದ ಭಾರಿ. ಆದ್ರ ಅದಕ್ಕೆ ವ್ಯವಸ್ಥೆ ಇಲ್ಲ, ಹಂಗೆ ಕಮ್ಮಿ ಮಾಡ್ಯಾರ, ಅದಕ್ಕೆ ಈ ಥರ ಆಗ್ಯದ. ಇಲ್ಲ ಒಳಗೆ ಹುಲ್ಲದ್ ಬೆಳೆದದ ನೋಡ್ರಿ. ಇದು ನೋಡ್ರಿ ಗುಂಡು ಹಾಕಿ ಹೊಡ್ಯಾದ್ರಿ, ಇದು ಬಂದೂಕ್ ರೀ. ಫಸ್ಟಿಗೆ ತೋರ್ಸಲ್ಲ, ಅವೇ ಇದ್ರ ಹಾಕ್ತಿರ್ತ ನೋಡ್ರಿ. ಎಲ್ಲಿ ಎಷ್ಟು ದೂರ ಹೋಗಿ ಹೊಡಿತ ಬಿಡ್ತಿರ್ಬೇಕ್ರಿ ಇದು ನೋಡ್ರಿ ಹಂಗದ. ಇಡೀ ಬಸವ ಕಲ್ಯಾಣ ಪೂರ ಕಾಣಿಸ್ತದ. ಯಾರೇ ಬಂದ್ರು ಇಲ್ಲಿದೆ ಹೊಡೆಯವ್ರತ್ರಿ. ಯುದ್ಧ ಶುರು ಆಯ್ತಾ ಇಲ್ಲಿ ಶುರು ಮಾಡೋರು ಗೋಳ ಗೋಳ ಹಾಕ ನೋಡ್ರಿ. ನೋಡ್ರಿ ಭಾರತ್ ಧ್ವಜ. ಅಂಜಿಕೆ ಬರ್ಲಾಗತೈತ್ರಿ, ಹಂಗಿತ್ತು. ಸೈಡಿಗೆ ಪೂರ ತೆಳಗ ಎಷ್ಟು ಗುಮ್ಮ ಮ್ಯಾ ಬಂದೇವ್ ನಾವು, ಎಲ್ಲಿ ಬಿದ್ದೇವತ್ತೆ ಮತ್ತೆ ಈ ಕಡೆ ಬ್ಯಾಡಪ್ಪ ನಡಿ ಅಂತ ಈ ಕಡೆ ಬಂದೇವ್ರಿ. ಮೈ ಜುಮ್ ಹತ್ತದ್ರಿ ಇಲ್ಲಿ ಮ್ಯಾನ್ ಎತ್ತರ ಆ ಥರ ಅದ್ರಿ. ಮತ್ತೆ ಮತ್ತೆ ಅಲ್ಲಿ ಬಂದೇವ್ರಿ. ಆಕಿದು ಸಭಾಭವನ್ ನೋಡ್ರಿ, ಏಷ್ಯಾ ಖಂಡದಾಗ ಅತಿ ದೊಡ್ಡದತ್ರಿ ಇದು. ಹಂಗೆ ಮತ್ತೆ ಇಲ್ಲಿ ಅಲ್ಲಂ ಪ್ರಭು ಮಠಕ್ಕೆ ಬಂದೇವ್ರಿ ಇಲ್ಲಿ ಅಮ್ಮ. ಇಲ್ಲಂತೂ ಸು ನೋಡ್ರಿ ಗಿಡ ಎಲ್ಲ ಚಂದ ಅವ್ರಿ ನೋಡ್ಲಿಕ್ಕೆ, ಪ್ಲೇಸ್ ಚಲೋ. ಮತ್ತೆ ಇಲ್ಲಿ ನೋಡ ಬಸವ ಕಲ್ಯಾಣದ ನೋಡಂತ ಬಹಳ ಖರೆ ನಮಗ ಸಿಕ್ಕಿಲ್ಲ. ನಾವು ನೋಡ್ಬೇಕಾಗೋದು ಒಂದು ಮೂರು ಪ್ಲೇಸ್ ಚಲೋ ಪ್ಲೇಸ್ ಸಿಕ್ಕವ. ಮತ್ತೆ
ಹಿಡಿಯೋದು ಇದು ಹಿಂಗ್
ಇದು ಬಸವ ಕಲ್ಯಾಣದ, ಇದು ಬಸವಣ್ಣನ ಅರವಿನ ಮನೆ ನೋಡ್ರಿ.
ಗೌಡ್ರ, ಇದು ಅಗ್ದಿ ಹಿಂಗ ಹಿಂಗ ಅದು ಮಾಡ್ರಿಲ್ಲ ನಂಗ ಹ್ಯಾಂಗ್ರ ಗೌಡ್ರ ತೀರಾ.
ಇದು ಬಸವಣ್ಣನ ಅರವಿನ ಮನೆ ಅಂದ್ರೆ ಇದೇ ಅವನ ಮನೆ ಅತ್ ನೋಡ್ರಿ. ಇಲ್ಲಿದಿಂದ ಹೋಗಿ ಅಲ್ಲಿ ಕೋಟೆ ಗೋಡಿಗೆ ಎಲ್ಲ ಕಡೆ ಅಲ್ಲಿ ಎಲ್ಲ ಕೆಲಸ ಮಾಡ್ಯಂತ ಬಸವಣ್ಣ. ಇಲ್ಲೇ ಅವ ಮತ್ತೆ ಹಿಂದಿಂದು ಅಲ್ಲಿ ಒಳಗೆ ಹೋಗೋಣ ಹೇಳ್ತದ್ರಿ. ನಾನು ನಿಮ್ಗೆ ಆ ಮುತ್ತೇನ್ ಹೇಳ್ತಾನ ಕೇಳ್ರಿ. ಇಲ್ಲಿ ಇಲ್ಲಿ ಮೇನ್ ಕೇಳ್ಕೊರಿ, ಎಲ್ಲಾರು ತಪ್ಪದೆ ಕೇಳ್ರಿ.
ಟಿ ಭಂಡಾರಿ ಬಸವಣ್ಣನವರ
ದಾಸೋಹ ಟ್ರಸ್ಟದ ಜನ್ಮಭೂಮಿಯೇ ಇದು. ಕರ್ಮಭೂಮಿ ಇಡೀ ಬಸವಕಲ್ಯಾಣ ಎಂದು ಹೆಸರು. ಹೀಗಾಗಿ ಇಲ್ಲಿ ವಿಚಾರ ಕ್ರಾಂತಿಗೆ ಆಹ್ವಾನ ದೊರಕಿದೆ.
ಇಲ್ಲಿ ತೋರಿ ಮುಂದೆ ಮುತ್ತೆ ನೋಡ್ರಿ ಹೆಂಗೆ ಹೇಳ್ತಾನೆ, ಒಟ್ಟುದು ಹೇಳ್ತಾನ್ರಿ ಎಲ್ಲ
ಹಾಂ ಹಾಂ ಅರವಿಂದ್ ಮನೆ ರೀ.
ಹಾ, ಜ್ಞಾನೋದಯ ಆಗಿಲ್ಲ ಬಸವಪ್ಪರ ಅರಿವಿನ ಇಲ್ಲಿ ಇವರೆಲ್ಲ ನಮ್ದು ಕಮಿಟಿದು ಸಾಬ್ರೆ ಇವರು ಇವರು ಗುಡಿ ನಡೆಸ್ತಾರೆ ಇವರು ಇದೆಲ್ಲ.
ಬಸವಣ್ಣಂದು ಎಲ್ಲ ಕೇಳಿ ಪೂರಾ. ಇದೊಂದು ವಿಡಿಯೋ ಬಿಡಲಾರ ಕೇಳ್ರಿ. ಇವರು ಹಾಂ ರೀ ಹಾಂ ರೀ. ಮೊದಲು ಬಸವಣ್ಣ ಇಲ್ಲೇ ಕುಂಡಿರ್ತೀರಿ?
ಹಾ, ಇಲ್ಲೇ ಜ- ಎಲ್ಲ ಶರಣರು ಕುಂತಿದ್ದ ಜಾಗ ಬಟ.
ಹಾಂ ರೀ.
ಶಿವಾಯ. ನೀರು ತಗೊಂಡ ಅಪ್ಪ, ನೀರು ತಗೊಂಬ. ಶಿವಾಯ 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 ನಿಂದ್ರು. ಶಿವಾಯ ನಿಂದ್ರು. ಶಿವಾಯ ಬಸವ ತಗೊಂಡ್ಬರ್ಬೇಕ ಎಡ್ಡು. ಬರ್ರಿ ಮಗ. ಶಿವಾಯ ನಮಃ.
ಇಲ್ಲಿ ಮತ್ತೇನಾವ್ರಿ ನೋಡಂಥ ಸ್ಥಳ ಇಲ್ಲಿ?
ಇಲ್ಲಿ ನೋಡೋದು ಅಕ್ಕಮಾದೇವಿ ಗುಡಿ ಅದ ಬಟ.
ಎಲ್ಲದ್ರಿ?
ಅಕ್ಕಮಾದೇವಿ ಮ್ಯಾಲ ಅದ ನೋಡಿದ್ರೆ?
ಇನ್ನ ಇನ್ನ
ಇಲ್ರಿ ನಾ
ಇಲ್ಲ.
ಬಂದಿದ್ದಾರೆ.
ಹಾ, ನೋಡಿ ಬರ್ರಿ. ಯಾವ ಬಟ ನಿಮ್ದು?
ಇಂಡಿ ತಾಲೂಕು ಬಿಜಾಪುರ ಡಿಸ್ಟ್ರಿಕ್ಟ್.
ಹಾ, ಹನ್ನೊಂದಲ್ಲಿ ಇದು ಇದು ಬಿ ತೋರ್ಸ ಪ್ಲೇಸ್. ಅಕ್ಕನಾಗಮ್ಮನ ಗವಿ ಹೋಗ್ಯದ ಹಾದಿದು.
ಇಲ್ಲಿಂದ
ಇದು ಇದೆ ಬಟ. ಇದು ಈ ತೆರೆಗೆ ಯಾಕೆ ಇಡಲ್ಲ ಬಟ ಅಂದ್ರೆ ಇದು ಹಾವುಗಳ ಹೊಂಟ ಒಳಗ ಅಂತೇಳಿ ಮುಚ್ಚಿಡ್ತೇವೆ ಬಟ.
ಅಯ್ಯಪ್ಪ,
ಇದು ಅಕ್ಕನಾಗಮ್ಮನ ಗವಿ ಹೋಗ್ಯದ ಹಾದಿ ಇದು.
ಹಾಂ ರೀ.
ಶರಣೂರು ಹನ್ನೆರಡನೇ ಶತಮಾನದ ಹಾದಿ ಇದು.
ಇಲ್ಲಿದೆ ರೀ.
ಇದು ಬಟ. ಹಾ, ಗುಹೆ ಎಲ್ಲ ಶರಣೂರು ಹೋಗಿದ ಹಾದಿಯಪ್ಪ.
ಇಲ್ಲಿ ಹೋಗ್ತೀರಿ?
ಈ ಮಾನವ ಈ ಜನ್ಮದಾಗ ಈಗ ಗಾಳಿ ಸಿಗಲ್ಲ, ಈಗ ಯಾರು ಹೋಗಲ್ಲ, ಸಾಯ ಹಾದಿ ಮುಚ್ಕೊಂಡದಿ ಎಲ್ಲ ಬಿದ್ದು ಈ ಹನ್ನೆರಡನೇ ಶತಮಾನ ಅಂದ್ರೆ ಎಲ್ಲ ಮುಚ್ಕೊಂಡದ ಹಾದಿ ಒಳಗೆ.
ಹನ್ನೆರಡು ಶತಮಾನ.
ಇಲ್ಲ, ಅವಾಗ ಇಲ್ಲಿದೆ ಹೋಗ್ತೀರೇನ್ರಿ ಎಲ್ಲರೂ?
ಹಾ, ಇದ್ರಂದು ಅಂತ ತಿರುಗ್ತಿರು.
ಹ್ಞೂ ಹ್ಞೂ
ಆಯ್ತು, ಎಲ್ಲ ಹೇಳ್ತೀನಿ ಮಗ ಬಂದು ಇನ್ನ ತೋರ್ಸೋದು ಪ್ಲೇಸ್ ಅದ, ಆ ಬಳಿ ತಗೊಂಡ್ಬೇಡ. ಶಿವಾಯ ನಮಃ. ನೀವು ಹಣ್ಣು ನಡೆ ಅಲ್ಲಿ ಮಧ್ಯದ ಬಾವಿ ಅದ ನೋಡ್ರಿ, ಹನ್ನೆರಡನೇ ಶತಮಾನ ಅದು.
ಹಾಂ ರೀ.
ಇದು ಬಾವಿ ಹೋಗಿದ ಹಾದಿ ಅದ, ಮುಚ್ಚಾರ ಈಗ ಯಾರೋ. ಹಾ ಹಾ ಇದು ಮುಚ್ಚಾರ ಯಾಕಂದ್ರೆ ಯಾರ ಮಕ್ಕಳು ಹೋಗಿ ಬಿದ್ದು ಸಾಯ್ತಾರ ಅಂತೇಳಿ ಮುಚ್ಚಾರ ಅದು.
ಇದು ಮುಚ್ಚಲ್ ಇದು.
ಓಕೆ.
ನಮ್ಮ ನಡುವಿನ ಹನ್ನೆರಡನೇ ಶತಮಾನ ಬಾವಿ ನೋಡ್ರಿ ಮಗ ಅದು.
ಹ್ಞೂ ರೀ.
ಎಲ್ಲ ಬಂದ್ ಮಾಡ್ರು.
ಬಂದ್ ಮಾಡ್ಲಿಕ್ಕೆ ಬಾಯಿ ನೋಡ್ರಿ, ಇಲ್ಲಿ ನೀರು ಒಯ್ದು ಪೂಜೆ ಮಾಡ್ತಿದ್ರತ್ರಿ
ಹುಡುಗರು ಅದು ಹೋತಾವ ಮಾಡ್ತಾವ. ಅಲ್ಲಿ ಬರ್ತಿರತ್ತ. ಬಿದ್ದರೆ ಬೀಳಲ್ಲ, ಒಳಗೆ ಹೋಗಲ್ಲ.
ಬಸವಣ್ಣವರು.
ಇಲ್ಲಿ ನೀರು ಅವನಪ್ಪ.
ಹ್ಞೂ ಅಂತ ಅಂದ್ರೆ ತೆಳಗಿನ ತೆಳಗಿನ ನೀರೇ ಒಯ್ತಿರಿ, ಆದ್ರೆ ಈಗ ಮ್ಯಾಗ ಬಾವಿ ಕಟ್ಟಾರ, ತೆಳಗಿಂದ ಬಂದು ನೀರು ಒಯ್ತಿರ ನೀರಂದ ಐಸಿ ಗಿಡ ಬಸವಣ್ಣವ್ರು.
ನೀರಿಲ್ಲ. ಹನ್ನೆರಡನೇ ಶತಮಾನದ
ಮೇನ್ ಅದ, ಅದೇನದ ತಾತ್ಕಾಲಿಕ ಅದ. ಇದು ಮೇನ್. ಎಲ್ಲಾ ಶರಣರು ಇಲ್ಲಿ ಕುಂತ್ ಹೋಗಿಂದ ಶರಣರು ಅದ.
ಈ ಸ್ಥಳವು ಅಣ್ಣ ಬಸವಣ್ಣನವರು ವೀರಶೈವ ಪೂಜೆಯಲ್ಲಿ ನಿರತರಾಗಿದ್ದ ಪವಿತ್ರವಾದ ಸ್ಥಳವಾಗಿದೆ.
ಓದ್ರಿ ಅದು ಥೋಡೆ ಓದ್ ನೋಡ್ರಿ, ಎಷ್ಟು ಸುಂದರ ಅದ ಇದು.
ಆದ್ದರಿಂದ ಇದು ಅರಿವಿನ ಮನೆ ಎಂದು ಪ್ರಸಿದ್ಧವಾಗಿದೆ. ಬಸವಣ್ಣನವರ ಕಾಲ ಕ್ರಿಸ್ತ ಶಕ ಹನ್ನೊಂದು ನೂರ ಇಪ್ಪತ್ತೊಂದರಿಂದ ಹನ್ನೊಂದು ನೂರ ಅರವತ್ತೆರಡರವರೆಗೆ ಇರುವುದು. ಬಸವಣ್ಣನವರು ವಿಜಯಪುರ ಜಿಲ್ಲೆ ಬಾಗೇವಾಡಿಯಲ್ಲಿ ಜನಿಸಿರುವುದು. ಮುಂದೆ ಇವರು ಕಪ್ ಕಪ್ಪಡಿ ಸಂಗಮಕ್ಕೆ ಹೊರಟು ಹೋದರು. ಅಲ್ಲಿ ಗುಳಗಾದ ಜಾತವೆಂದು ಮುನಿಗಳು ಆಶ್ರಯದಲ್ಲಿ ಅವರ ಅನುಗ್ರಹದಿಂದ ಸಕಲ ವಿದ್ಯಾ ಪಾರಂಗತರಾದರು. ಗುರುಗಳ ಆದೇಶದಂತೆ ಕಲ್ಯಾಣಕ್ಕೆ ಬಂದು ಬಲದೇವ ಮಂತ್ರಿಯ ಮಗಳಾದ ಗಂಗಾಂಬಿಕೆಯನ್ನು ಮದುವೆಯಾಗಿ.
ಕರಣಿಕೆ ಕಾರ್ಯಕ್ರಮವನ್ನು ಕೈಗೊಂಡರು. ಗೃಹಸ್ಥ ಗೃಹಸ್ಥ ಜೀವನವನ್ನು ನಡೆಸಿದರು. ಒಂದು ಸಲ ಬಿಜ್ಜಳ ಹೊಲದಲ್ಲಿ ಲಿಪಿಯನ್ನು ಓದಿ ಸಿಂಹಾಸನದ ಕೆಳಗಿದ್ದ ಅರವತ್ನಾಲ್ಕು ಕೋಟಿ ಧನವನ್ನು ಶೋಧಿಸಿ ಬಿಜ್ಜಳ ದೊರೆಗೆ ಸಿಗುವಂತೆ ಮಾಡಿದರು. ಇವರ ಅಗಾಧವಾದ ಜಾಣತನಕ್ಕೆ ಮೆಚ್ಚಿದ ದೊರೆಯು ಬಸವಣ್ಣನವರಿಗೆ ಮಂತ್ರಿ ಪದವಿಯನ್ನು ಕೊಟ್ಟರು. ತನ್ನ ತಂಗಿಯಾದ ನೀಲ ನೀಲಲೋಚನೆಯನ್ನು ಸಿದ್ಧತ್ರಿಯನ್ನು ಮದುವೆ ಮಾಡಿಕೊಟ್ಟರು. ಇದರ ಸಮರ್ಥ ನೇತೃತ್ವದಲ್ಲಿ ಸಾಮಾಜಿಕ, ಸಾಹಿತ್ಯಿಕ, ಧಾರ್ಮಿಕ ಹಾಗೂ ಆರ್ಥಿಕ ಮ ಕ್ರಾಂತಿಗಳು ಜರುಗಿ ಇತಿಹಾಸದಲ್ಲಿಯೇ ಅತಿ ಅಪೂರ್ವವೆನಿಸಿದ ಅನುಭವ ಮಂಟಪವೆಂಬ ಆತ್ಮ ಆಧ್ಯಾತ್ಮಿಕ ಮಹಾಸಂಸ್ಥೆಯೊಂದು ಜನ್ಮ ತಾಳಿತು. ವೈರಾಗ್ಯ ನಿಧಿ ಪ್ರಭುದೇವರು ಅಧ್ಯಕ್ಷರಾಗಿದ್ದರು. ಈ ಅನುಭವದ ಮಂಟಪದ ಆಧ್ಯಾತ್ಮಿಕ ಚರ್ಚೆಯಲ್ಲಿ ಭಾಗವಹಿಸಲು ಸ್ತ್ರೀ ಪುರುಷರು ಎಂಬ ಭೇದ ಭಾವವಿಲ್ಲ. ಬಸವಣ್ಣನವರು ದೈವಶಕ್ತಿಯ ಮೂರು ಮಾರು ಹೋಗಿ ಕಾಶ್ಮೀರದ ಮಹಾದೇವ ಭೂಪಾಲ, ಅಫ್ಘಾನಿಸ್ತಾನದ ಮರುಳು ಶಂಕರ ಶಂಕರದೇವ ಬಳ್ಳಿಗಾಯನೆಂದು ಪ್ರಭುದೇವರು, ಸೊನ್ನಲಿಂಗೆಯ ಸಿದ್ದರಾಮೇಶ್ವರ ದೇವರು, ಹಿಪ್ಪರಿಗೆಯ ಮಡಿವಾಳ ಮಾಚಿದೇವರು ಮೊದಲಾದ ಶರಣರು ಹಾಗೂ ಉಡುತಡಿಯ ಅಕ್ಕ ಮಹಾದೇವಿಯ ಅಕ್ಕ ಕಾಶ್ಮೀರದ ಮಹಾದೇವ ಭೂಪಾಲನೆ ಮಟ್ಟದ ರಾಣಿಯಾದ ಮಹಾದೇವಿ ಮುಂತಾದ ಶರಣೆಯರು ಆಗಮಿಸಿದ್ದರಿಂದ ಈ ಕೈಲ ಕಲ್ಯಾಣವು ಅವಿಮುಕ್ತ ಕ್ಷೇತ್ರವೆನಿಸಿತು.
ನೋಡ್ಬೇಟ, ಇದು ಏಟ್ ಅದ, ಏ ಶರಣವ್ರು ಬಂದಾರ ನೋಡ್ರಪ್ಪ ಇಲ್ಲಿ.
ನೋಡ್ರಿ ಹೇಳ್ತಾನ ಮತ್ತೆ ಕೇಳ್ರಿ.
ಯಪ್ಪ ಇಳಿಸ್ಕೊಂಡ್ ಬರ್ರಿ ಒಳಗೆ. ಬಸವ ಬಸವ. ಇದೆಲ್ಲ ಇವೆಲ್ಲ ಶರಣವ್ರ ಕಲ್ಗಳೆಲ್ಲ ಇಲ್ಲಿ ಮುಂದೆ ಹತ್ತಿ ಶಿವಾಜಿ ಆಮದಾರ್ ಅಂತ ಹೇಳಿ ಅವ್ರು ಕಟ್ಟಡ ಮಾಡಿದ್ರು. ಈಗ ರಿಟೈರ್ಡ್ ಆಗ್ಯಾರ ಅವ್ರು. ಶಿವಾಜಿ ಆಮದಾರ್ ಅಂತ ಹೇಳಿ ಬಂದಿರಿ ಇಲ್ಲಿ. ಹರೀಶ್ ಗುಪ್ತಾ ಶಿವಾಜಿ ಆಮದಾರ್ ಇದ್ದ ಬಟ ಇವೆಲ್ಲ ಇದೆಲ್ಲ ಆಗಿಂದದ. ಇದು ಇದು ಗವಿ ಹೊಸ ಇದು ಇಲ್ಲೆಲ್ಲ ಈಗ ಇದು ಇವೆಲ್ಲ ಮೂರ್ತಿಗಳೆಲ್ಲ ಇಲ್ಲಿ ಮುಂದೆ ಹತ್ತಾವ ಮಗ.
ಇಲ್ಲಿ ರೀ.
ಇದ್ರ ಮುಂದೆ ಇದ್ರ ಮುಂದೆ ಗಿಡದ ಮುಂದೆ ಇಲ್ಲೇ ಹತ್ತಾವ ಮುಂದೆ.
ಹಾಂ,
ಇವೆಲ್ಲ ಆ ಗುಡ್ಡ ಇತ್ತು ಕೆದರಳಿ, ಇದು ಗವಿ ಹೊಂಟು ಮಗ ಅದು. ಈಗ ಅದಕ್ಕೆ ಇದಕ್ಕೆ ಹೆಸರು ಏನಿಟ್ರು ಈಗ ಗಂಗಾಂಬಿಕೆ ನೀಲಾಂಬಿಕೆ.
ಅದಕ್ಕೆ ಹಂಗಾದಕ್ಕೆ
ಈ ಎರಡು ಗವಿ ಕಟ್ಟಿ ಕಟ್ಟಿ ಮೂರ್ತಿ ತಯಾರಾಗ್ತಾವ ಇಲ್ಲಿ ಆ ಇಲ್ಲಿ ಕೋಲ್ಹಾಪುರದಾಗ.
ಕೋಲ್ಹಾಪುರ. ಹಾಂ.
ಇವಾಗ ತಂದು ಇಕ್ಕವ್ರ ಹಿನ ಈ ಒಂದ್ ತಿಂಗಳು ಎರಡು ತಿಂಗಳದಾಗ ಅಂದ್ರ ಮಗ ಇದು ಇದು ಯಾದ್ರ ಕಡೆಯಿಂದ ಆಯ್ತಪ್ಪ ಅಂದ್ರೆ ಕೇಳಿ ಕಡೆ ಇದು ಯಾದ್ರ ಯಾದ್ರ ಕಡೆಯಿಂದ ಆಗಲತ್ತ ಅಂದ್ರೆ ಅವ್ರು ನಾವ್ದ್ರ ಏನ್ ಮಾಡಿದ್ರು, ಹಜಾಮೂರ್ ಬಂದು ನಮಗ್ ಕುರ್ರಿ ಇದು ಜಾಗ ಕೊಡ್ರಿ ಅಂತ ಕೊಡ್ರು.
ಹ್ಞೂ ಹ್ಞೂ ಹ್ಞೂ
ಈಗ ನಿಮ್ಮಲ್ಲಿ ಕಾಗದಾತಿಲ್ಲ. ವಾರದ ಬಾಬಾ ಸಾಹೇಬ್ ಸೋಲಾಪುರದ ವಾರದವ್ರು ಅಂತೇಳಿ ಬಸವಣ್ಣನಪ್ಲೆ ದುಡ್ದಾರ ಅವ್ರು.
ಹಾಂ, ವಾರದ.
ವಾರ ವಾರದ ಮಲ್ಲಪ್ಪ ಅಂತೇಳಿ ಅವ್ರ ಮಗ ಅಲ್ಲಿಂದ ವಾರದ ಮಲ್ಲಪ್ಪ ಅವ್ರು ಬಂದು ಬೇಟ ಅವರು ಇಲ್ಲಿ ಬಂದು ಬಸವಣ್ಣನಪ್ಪಲೆ ದುಡ್ದು ನಂದಿಕೋಲ್ ಮಾಡಿದ್ರು, ಜಾತ್ರೆ ಮಾಡಿದ್ರು. ಇಲ್ಲಿ ಮಾಡಿ ಇಲ್ಲ ಅಲ್ಲಿ ಸತ್ರು ಇಲ್ಲಿ ತಂದು ಅವ್ರಿಗೆ ಹುಳ್ಯಾರ. ಅಲ್ಲಿ ಸಮಾಧಿ ತೋರಿಸ್ತಾ ನಿಮಗಲ್ಲ ನನಗೆ ಹಿಂತಿಂತ ಕರೆಕ್ಟ್ ವಾರದವ್ರು ಅಂತೇಳಿ ಸೋಲಾಪುರದಾಗ ಅವ್ರ ಮನೆ ಮಾರೆಲ್ಲ ಮುನ್ಸಿಪಾಲ್ಟಿ ಕಬ್ಜಾ ಮಾಡ್ಯಾರ.
ಹ್ಮ್
ಅಂದ್ರೆ ಬೇಟ ಅವ್ರ ಅವರು ನನ್ನ ಮನೆ ಅಂದಿಲ್ಲ, ಬಸವಣ್ಣೇ ನಿನ್ನ ಇಲ್ಲಿ ಇದನ್ನ ಇದು ಮನಿ ನಂದು ಅಂತ ಹೇಳಿ ಇಲ್ಲಿ ದುಡ್ದು ಸತ್ತರು ಅಲ್ಲಿ ಹೋಗಿ ಅಲ್ಲಿಂದ ಮಣ್ಣು ತಂದು ಇಲ್ಲಿ ಮಾಡ್ದೇವು ಅವ್ರಿಗೆ. ಅಂದ್ರೆ ಇದು ಐವತ್ತು ವರ್ಷದ ಮಾತು ಮಗ, ನೀವು ಏನೋ ಹುಟ್ಲಾಕಿಲ್ಲ ಮಗ.
ಹಾಂ ಹಾಂ ಇಲ್ಲ ರೀ.
ಮೂವತ್ತೈದು ವರ್ಷ
ಹಾ, ಇಲ್ಲ ನಾ ನಿಮ್ಗೆ ಹೇಳೋ ಮಾತು ಇದು ಐವತ್ತು ವರ್ಷದ ಮಾತದ ಮಗ ಇದು.
ಹಾಂ ರೀ.
ಇದು ಏನ್ ಇದು ಇದು ಮಾಡಿ ನಿಮ್ಮ ಮಕ್ಕಳಿಗೆ ಬಿ ಖೂನ ಇರ್ಬೇಕಿದು.
ಹಾಂ ರೀ.
ಈ ಕಡೆ ಇದು ಬಾಗಿಲು, ಇದು ತಟ್ಟಿ ಎಲ್ಲ ಇದು ಬೆಂಗಳೂರು ಮುದ್ದಪ್ಪವ್ರು ಮಾಡ್ಯಾರ.
ಹಾಂ
ಬೆಂಗಳೂರು ಮುದ್ದಪ್ಪವ್ರು ಅಂದ್ರೆ ಹಾಗೆ ಐವತ್ತು ಅರವತ್ತು ವರ್ಷ ಇತ್ತಪ್ಪ.
ಹಾಂ ಮೊಮ್ಮಕ್ಕಳ್ದವ್ರಿ.
ಈಗ ನಿನ್ನಂತ ಮಕ್ಕಳು ಇದ್ರಿಬೇಕು ಅವ್ರು. ಹಾ, ಅವ್ರ ಮೊಮ್ಮಕ್ಕಳು ಯಪ್ಪ. ಇದು ಮುದ್ದಪ್ಪವ್ರು ಮಾಡಿದ ತಂದಿದ್ದು.
ಹಾಂ
ಇದು ಯಾರು ಇದು ಇದು ಯಾರು ಕಮಿಟಿ ಮಾಡಿಲ್ಲ. ಅಲ್ಲಿ ಬೋರ್ಡ್ ಅವ ನೋಡ್ಲಾಕೆಪ್ಪ.
ಹಾಂ ಭಕ್ತರು ಕೊಟ್ಟದ ಇವೆಲ್ಲ.
ಹಾ, ಎಲ್ಲ ಭಕ್ತರು ಇದೆಲ್ಲ ಇದು ಇದು ನಮ್ದು ಬೆಂಗಳೂರು ಮುದ್ದಪ್ಪ ಕಟ್ ಹೋಗಿದ್ದದ ಇದೆಲ್ಲ.
ಹ್ಮ್
ಇದು ಇದು ಹನ್ನೆರಡನೇ ಶತಮಾನದಾಗ ಮಗ.
ಇದು ಯಾರ್ದು ಗವಿ?
ಇದು ನೀಲಾಂಬಿಕೆ ಗವಿ.
ಹ್ಮ್
ಈಗ ನವದ ಹಿಂಬಳಿ ಹತ್ತ ಕಡೆಯಿಂದ ಇದು ಇದಕ್ಕೆ ಏನ್ ಮಾಡಿದ್ರು ಅಂದ್ರೆ ಇಲ್ಲೊಂದು ನೀಲಾಂಬಿಕೆ ಕೂಡ್ಸದಿ.
ಹ್ಮ್ ಹ್ಮ್
ಇದು ಎಲ್ಲ ಗವಿಗಳು ಬೇಡತ್ತು. ಆಚೆ ಗಂಗಾಂಬಿಕೆ ಬಸವಣ್ಣ ಇಬ್ಬರು ಹಂಡ್ರದ್ ಇದು ಗವಿ ಮಾಡ್ ತಯಾರು ಮಾಡಿದ್ರು.
ಹ್ಮ್
ಅದೇ ಹಾದಿ ಓಪನ್ ಇಟ್ರ.
ಇದು ಈ ಕಡೆ ಬೇಟ ಇದು ಇದು ನೋಡ್ರಿ, ಇದು ನಮ್ಮ ಬಸವಣ್ಣಪ್ಪರಿ ಎಳೆದಿದೆಯಲ್ಲ ಈಟು ಈಟೆಲ್ಲ ಅವ್ರು ಆ ಎಳಿಗೆ ಶರಣೂರು ಎಳಿಗೆ ಆಗಿದ್ ಬೇಟ ಇದು.
ಹಾಂ ಇವ್ರಿ. ಹ್ಮ್
ಅಲ್ಲಿ ಏಕಾಂತ ಕುಂತ ತಪಸ್ಸರಿ ಮಾಡಿದ ಜಾಗ ಇಕ್ಕಿದು ನಿಮ್ಮ ಮುಂದೆ. ಇದು ಮುಂದಕ್ಕೆ ಹಾಕಿದ್ದು. ಹಾ, ಇದು ಏಕಾಂತ ಶರಣೂರು ಕುಂತ ತಪಸ್ಸರಿ ಮಾಡಿದ ಆ ಎಳಿಗೆ. ನೀ ಯಾರು ಓದಿದೆಲ್ಲ ಶರಣೂರ್ ಜಾಗ ಇದು.
ಹೌದು.
ಅವರೆಲ್ಲ ಏಕಾಂತ ಕುಂತ ತಪಸ್ಸರಿ ಧ್ಯಾನ ಮಾಡಿದ್ರು.
ಹ್ಮ್
ಇದು ಕಾಶಿ ವಿಶ್ವನಾಥನ್ ಲಿಂಗ ಮಗ, ಶಿವಾಯ ನಮ್ಮ ಲಿಂಗ ಅದ ಲಿಂಗ ತಕ್ಕೋ ಮಗ.
ಹ್ಮ್
ಬಸವಾ ಬಸವಾ ಹಿಂಗೆ ನಡ್ಸ್ಕೊಡ್ಲಿ ಮಕ್ಕಳಿಗೆ. ನಿಮ್ಮ ಮಕ್ಕಳಿಗೆ ಫೋನ್ ಆಯ್ತು ಅಂದ್ರೆ ಮುಂದೆ ನೀವು ಮುಂದೆಲ್ಲ ಭಾಳ ಹುಷಾರ್ ಪ್ರವೀಣ ಆಯ್ತ್ರಿ ಮಾತ್. ನಿಮ್ ಬೆಳಕು ಬೀಳ್ತದ ಮಾತ್ ಮುಂದೆ. ಹಾದಿ ಇದೇನು ದಾರದಲ್ಲ ಬೆಳಗ್ ಹಾಕಿ ಮೊಬೈಲ್ ಬೆಳಗ್ ಹಾಕಿ ನೋಡು.
ಹಾಂ
ಇದು ಈಗ ಇದು ದಾರಿ ಈಗ ಮಗ ಇದು ನೋಡು. ಇದು ಹನ್ನೆರಡನೇ ಶತಮಾನದ ಬಸವಣ್ಣವರು ಈ ಕಡೆ ಹಂಗ ನೀವು ಲಿಂಗಕ್ಕೆ ಹೋಗಿಲ್ಲ, ಹಂಗ ಈ ಕಡೆ ಒಳಗೆ ನೀರಾಗ ಹೋಗೋ ಹಾದಿ ಇದು.
ಹ್ಞೂ
ಹ್ಮ್
ಹಾಂ ಹಾಂ ನೀರಾ ಹಾಂ ರೀ.
ಇದು ಏನ್ ಇದು ಏನ್ ಲಿಕ್ಕಿರೋದು ನೋಡ್ರಿ ಅಕ್ಷಿ ಇದ್ದಂಗ.
ಹ್ಮ್
ಇದು ಅಲ್ಲಿ ಬಾವಿ ನೀರ್ ತರ ಹಾದಿಯಪ್ಪ ಇದು.
ಇಲ್ಲಿ ಒಳಗೆ ಒಳಗೆ ಹೋಗಿ.
ಒಳಗಿನ ಒಳಗೆ ಹೋಗಿ ನೀರ್ ತಂದು ಅವ್ರು ಪೂಜಾ ಪುನಸ್ಕಾರ ಮಾಡ್ತಾರೆ. ಯಾರು ನೋಡಿಲ್ಲ ಅವ್ರಿಗೆ, ಯಾರಿಗೆ ತೋರ್ಸಿಲ್ ಬಿ ಅವ್ರು.
ಹಾಂ ಹಾಂ
ಹಿಂಗ್ ಮಾಡಿದ ಜಾಗ ಅದಪ್ಪ ಇದು. ನೀ ಬಂದ್ ಏನೋ ಐತಿಯಪ್ಪ, ಬಂದ್ ಏನೋ ಎರಡ್ ಮೂರ್ ತಿಂಗಳದ ಬರ್ಯಪ್ಪ.
ಅಲ್ಲ
ಎರಡ್ ತಿಂಗಳದ ಮೂರ್ತಿ ಕೂಡ್ತಾವ. ಬಸವಣ್ಣಪ್ಪನ ಮೂರ್ ಫೀಟ್ ಬಸವಣ್ಣ ತಂದು ಕೂಡ್ಲತ್ತಾರ. ಆಯ್ತು, ಇದು ಇಲ್ಲಿ ಎರಡು ಗಂಗಾಂಬಿಕೆ ನೀಲಾಂಬಿಕೆ ಎರಡು ಮೂರ್ತಿ ಕೂಡ್ಲತ್ತಾರ.
ಮೂರ್ತಿ
ತಪ್ಪದೇ ಒಂದ್ ತಿಂಗಳದ ಎರಡ್ ತಿಂಗಳದ ಬರ್ರಿ, ಒಂದ್ ತಿಂಗಳದ.
ಬರ್ತಾರೆ ಮತ್ತೆ ಬರ್ತಾರೆ.
ಹಾ, ಯಾಕ ಮಗ ಅದು ಬಿ ನೋಡ್ ಹೋಗಿದ್ದಾಗ ಅಕ್ಕನಾನ್ ಗವ್ಯಾಗ ಬಿ ದೊಡ್ಡ ಹಾಲಿನಾಗ ಮಗ ಹಿಂಗ ಒಂದ್ ಹಿಂಗ್ ಬಗ್ ನೋಡ್ರಿ, ಐದ್ ಹಾದಿ ಒಂದ್ ಅದ್ ತೋರ್ಸೋರ್ ಬೇಕಲ್ಲಿ.
ಆಯ್ತು. ಹಾಂ ಸರ್. ಹಾಂ ಮೊನ್ನೆ ಮೂರು ಹುಡುಗ ತಂದ್ರೆ ಇಲ್ಲಿ ಒಯ್ಯೋರು ನೀವು ಒಂದು ಫೋಟೋ ಬಿಟ್ಟಿಲ್ಲ.
ಹ್ಞೂ ಎಲ್ಲೆಲ್ಲಿ ಬಂದಾರ ಬಸವ ಬಸವ ಕಲ್ಯಾಣ?
ಏ ಬಂದ್ರ ಬಂದ್ರ.
ಎಲ್ಲ ಕೈಲೇನೆ ಮಾಡ್ಬೇಕು ನಾವು.
ಕೈಲಿ
ಇಲ್ಲೇನು ಕಟ್ಟಡದ ಇದೆ, ಎದಕ್ಕೆ ಸಿಮೆಂಟ್ ಅದ, ಎದಕ್ಕೆ ಒಟ್ಟು ಕೈಲೇನೆ ಮಾಡ್ಬೇಕು.
ಬಿಡು ಬಿಡು, ಭಾರಿ ಕಟ್ಟದಾರ.
ಕಟ್ಟ ಮೇಲೆ ಲಿಂಗ ಅದ ಅವು ಇವೆಲ್ಲ ಕರುಗಳೆಲ್ಲ ಇಲ್ಲಿ ಮುಂದೆ ದಾರಿ ಹತ್ತ ಮಗ.
ಹಾಂ
ಇಲ್ಲಿ ಹೊಟ್ಟಿ ತುಕ್ಕಲೆ ಇಲ್ಲಿ ಹೊಸ ಗವಿ ಹತ್ತಿದೆಪ್ಪ ಅದು.
ಹಾಂ
ಅದು ಆ ಶರಣೂರು ಆಯಳಿ ನಾವು ಇದೆಲ್ಲ ಅವ್ರು ಗುಡ್ಡ ಸಾಫ್ ಮಾಡಾಳಿ ಶಿವಾಜಿ ಆಮದಾರ್ ಇದ್ರು. ಆ ಎಳಿ ಗುಡ್ಡ ಸಾಫ್ ಮಾಡಾಳಿ ಇದು ಗವಿ ಹತ್ತೆಪ್ಪ.
ಹಾಂ ರೀ.
ಇದು ಹತ್ತು ಆನಂದ ಆಗ್ಯದ ಅಂತೇಳ್ರಿ. ಇದು ನೋಡ್ದು ಇದು ಹತ್ತಿನ ಕಡೆದು ಈಗ ಎರಡು ಗವಿ ತಯಾರಾದ, ಮೂರು ಗವಿ ಇಲ್ಲಿ ಇದ್ರ ಇದ್ರಪ್ಲೇನೆ ಅಲ್ಲಿ ಒಳಗದ. ನೀವು ಹಾಕದಾಗ ಗವ್ಯಾಗ ಅಲ್ಲಿ ಯಾರಿಗೆ ಕೇಳಬೇಡ್ರಿ ಸರ್ ಅಂತ ಹೋಗಿ ಹಿಂಗೆ ಒಳಗೆ ಬಾಗಿಲ ಹೋಗಿ ಹಿಂಗೆಲ್ಲ ಬಾಗ್ ಹೋಗ್ರಿ. ಸಣ್ಣ ಬಸವಣ್ಣನ ಕೊಲ್ಲಿ ಅದ ಅಲ್ಲಿ ಒಳಗೊಂದು ಸಣ್ಣ ಬಸವಣ್ಣ ಕುಂತಿನ ಜಾಗ ಅಲ್ಲ.
ಹಾಂ
ಅಕ್ಕನಾಗ ಇದು ಇಂಥದೇ ಅದು. ಇಲ್ಲಿ ಇಲ್ಲಿ ಹೊಟ್ಟಿ ಮ್ಯಾಲೆ ಏರ್ಲತ್ತರಿ ಅದ ಇಂಥದ್ದು ದೊಡ್ಡ ಗೇಟ್ ಅದ ಇಲ್ಲಿ ಅಕ್ಕನಂಗವಿ.
ಹಾಂ, ಗೇಟ್ ಅದ. ಹಾಂ ರೀ.
ಅಲ್ಲಿ ಅದ ಅಲ್ಲಂ ಪ್ರಭುನ ಗದ್ಗಿ.
ಹ್ಞೂ
ಹ್ಞೂ ಹೋಗಿ ಬಂದೇವ್ರಿ.
ಅದು ಏನು ಉಮಾಟ ಅಲ್ಲಿ ಕಾಣ್ಲತ್ತಲ್ಲ, ದೊಡ್ಡ ಗಿಡಗಳ ತಟ್ಟ ನೋಡ್ರ.
ಅಲ್ಲಿ ಅಲ್ಲಿ ಹೋಗಿ ಬಂದೇವ್ರಿ, ಅಲ್ಲಿ ಹೋಗಿ ಬಂದೇವ್ರಿ.
ಹಾ, ಆ ಮಡಿವಾಳ ಮಾತನ ಹೊಂಡ ಹೋಗಿರಿ.
ಇಲ್ಲ ಇಲ್ರಿ
ಹೋಗ್ಬೇಕು ಮಗ, ವೆಹಿಕಲ್ ಇದ್ರ ಬರಬರ. ಈಗ ಮತ್ತೆ ನೀವು ಈ ಕಡೆ ಹೋಗ್ಬೇಡ್ರಿ. ಇನ್ನ ಸದ್ಯ ಮಡಿವಾಳ ಮಾಚನ ಹೊಂಡ ನೋಡಿ ಮತ್ತೆ ಹಿಂಗೆ ಬಂದು ಅಕ್ಕನಂಗವಿ ಬರ್ರಿ.
ಹ್ಞೂ
ಬಂದು ಒಂದ್ ನೂರ ಎಂಟು ಇದು ಮಾಡಿ ಮಾತೆ ಮಾಡಿ ಮಾತೆ ಮಾದೇವಿ ಬೇಡಿದ್ರು ಕೊಟ್ಟಿಲ್ಲ ಇವ್ರು ನಮ್ಮ ದೇವಸ್ಥಾನದವ್ರು.
ಹಾಂ ಹಾಂ
ಆಕಿ ಭವ್ಯ ಮಾಡ್ತಾ ಅಂದ್ರು. ಆಕಿ ಖರೀದಿ ತಗೊಂಡು ಮಾಡಿದ್ರು ಭೀ ಇದ್ರ ಮುಖ ಭೀ ಆಗಿಲ್ಲ ಅವು.
ಹಾಂ
ನಮ್ಮ ಹಳೆ ಬೀಡು ವಸ್ತುದಪ್ಲೆ ಆಗಿಲ್ಲ.
ಹಾಂ
ಹ್ಞೂ ಹ್ಞೂ
ಈಗೇನು ಮತ್ತೊಂದು ಮೇನ್ ಮಾತು ಹೇಳ್ತೀನಿ ಮಗ. ಇಲ್ಲಿ ನಾವು ನಮ್ದೇನು ಹಳೆ ಅನುಭವ ಮಂಟಪ ಈಗ ಹೊಸದ ನೋಡ್ರಿ ನೀವು, ಅಲ್ಲಿ ನೋಡ್ತೀರಿ ಅಲ್ಲಿ ಅನುಭವ ಮಂಟಪದಾಗ ಹೊಸ ಕಟ್ಲತ್ತಾರ ಕರಡು ಅರವತ್ತು ರೂಪಾಯಿ ಆಗಿ.
ಹ್ಞೂ
ಬಿಜ್ಜಳ ರಾಜನ ಆಳಿಗೆ ಇದ್ದಿಂದು ಅದು ಪೀರ್ ಪಾಶ ಬಂಗ್ಲೆ ಅಂತ ತುರ್ಕೂರು ಹೆಸರಿಟ್ಟಾರ ಅದಕ್ಕೆ. ಅವ್ರು ತುರ್ಕೂರು ಕಬ್ಜಾ ಇತ್ತು. ಈಗ ಅದು ತಡೋಳ ಅಪ್ಪ ಅಪ್ಪಾಜಿ ಏನು ಮಾಡಿದ್ರು, ನಮಗೆ ಹಳೆ ಅನುಭವ ಮಂಟಪ ಬೇಕು, ನಮಗೆ ಹೊಸದು ಬೇಡ, ನಮ್ಮ ಹಳೆ ಬೀಡು ವಸ್ತುನೇ ಬೇಕು ನಮಗಂತ ಜಿದ್ದಿ ಹಿಡಿದು ಅವ್ರು ಮೋದಿ ಸರಿ ಹೇಳಿ ಮಟ್ಟಿ ಏನೇನು ಲಿಂಕ್ ಹಚ್ಚಿ ಈಗ ಅದು ಕೀಲಿ ಬಿದ್ದದ ಮಗ.
ಹ್ಞೂ
ಹಳೆ ಅನುಭವ ಮಂಟಪಕ್ಕೆ ಬಿಜ್ಜಳ ರಾಜ ಆಳಿನ ಜಾಗ ಅದು ಈಗ ಸದ್ಯ ಬಂದದ, ಕೀಲಿ ಅದ.
ಹ್ಞೂ ಬಂದದ್ರಿ ಅದು. ಹಾಂ
ಯಾರನ್ನೂ ಹೋಗಲ್ಲ, ನಾವು ಭೀ ಹೋಗಲ್ಲ, ಅವ್ರು ಭೀ ಹೋಗಲ್ಲ.
ಹಾಂ
ಅವ್ರದೇ ಇತ್ತು ಪೈಲೆ ಶುರು ಒಳಗೆಲ್ಲ. ಈಗ ಯಾರು ಹೋಗಲ್ಲ ಸಾಧ್ಯ ಇಲ್ಲ. ಏನು ಕೋರ್ಟ್ ನಿರ್ಣಯ ಕೊಡ್ತದೋ ಅದೇ ಖರೆ ಮಗ.
ಹೊಸ ಅನುಭವ ಮಂಟಪ ಎಲ್ಲದ್ರಿ ಈಗ?
ಇಲ್ಲಿ ತಹಸೀಲ್ ಆಫೀಸ್ ಬಲ್ಲಿ ಒಂದೂರ ಎಂಟು ಅಡಿ ಪುತ್ತಳಿ ಮಾತೆ ಮಾದ್ವಿ ದೊಡ್ಡ ಬಸವಣ್ಣ ಕಟ್ಟ್ಯಾಳ.
ಹಾಂ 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 ಅದ.
ಕೆಳಕಡೆ ಮಗ್ಗಲು ಮೇಲ್ಕಡೆ ಮಗ್ಗಲು ವೆಹಿಕಲ್ ತೊಗೊಂಡು ಸೀದಾ ಹೋಗ್ರಿ, ಯಾರಿಗೆ ಕೇಳೋದಿಲ್ಲ. ಸೀದಾ ಒಳಗೆ ಹೋದ್ರಿ ಅಂದ್ರೆ ದೂರ ಆಗೋಣ. ಹಿಂಗೆ ಒಳಗೆ ಸುತ್ತಮುತ್ತ ಎಲ್ಲ ಇದು ತಿಪ್ರಾಂತ ಕೆರೆ ಅದ.
ಹಾಂ ಕರಿ.
ಒಂದು ಕಡೆಯಿಂದ ಹೋಗಿ ಅಲ್ಲಿ ನೀವು ರೋಡ್ ಅದ, ಸೀದಾ ನಿಮ್ಗೆ ಅಲ್ಲಿ ದೇವ್ರ ಬಲ್ ಒಯ್ದು ಬಿಡ್ತದ ಅಲ್ಲಿ ಹಳೆಯ ಬಿಡಿನ ಬಲ್ಲಿ. ಶಿವ ನಮ್ಮ ಹೋಗ್ಬರ್ರಿ ಮಗ.
ಹ್ಞೂ ಎಳಪುಡ್ಲಿ ಅವನು.
ಮತ್ತೆ ಹಿಂಗೆ ನಿಮ್ದು ಏಕೈಕ ಲಾಕ್ ಆಗ ಹೋಗ್ಬರ್ರಿ ಮಗ. ಬಸವ ಹಿಂಗೆ ನಡ್ಸ್ಕೊಡಿ ತಂದಿ. ಇದೆಲ್ಲ ನೋಡಿ ಬರ್ರಿ ಮಗ. ಇದೆಲ್ಲ ಮುಂದೆ ಮತ್ತೆ ಇನ್ನ ಎರಡು ತಿಂಗಳದ ಬರ್ರಿ ಮಗ. ಬಸವ ಹಿಂಗೆ ನಡ್ಸ್ಕೊಡು ಮಕ್ಳಿಗೆ.
ಅಕ್ಕಮ್ಮ ನಾಗಮ್ಮನ ದೇವರ ಗುಡಿ ಇದ್ರಿ.
ಸುಮ್ಮ ಇದೊಂದು ತುಸು ತೋರಿಸ್ಬೇಕಂದೇನ್ರಿ. ಎಲ್ಲ ತೋರ್ಸೋದೇ ಬಿಡ್ರಿ, ಯಾವ್ದು ಬಿಡೋದಿಲ್ಲ. ಅದು ಬಂದಿದ್ದ ಎಲ್ಲ ತೋರಿಸ್ಬೇಕಲ್ರಿ. ಏನು ನೋಡಿ ನೀವೇನು ಫಾಲೋ ಮಾಡ್ಕೊಳ್ಳೋರು, ಏನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು, ಏನು ಇಲ್ಲಿ ಸುಮ್ಮ ಇಂತಿಂಥ ವಿಡಿಯೋಗಳೆಲ್ಲ ಹೋಗಿ ಹಾಕ್ತೀನಿ ಅನ್ಬೇಕು. ಒಂದ್ರೆ ಮಾಡ್ಕೊರಿ. ನಿಮ್ದೇನು ರೊಕ್ಕ ಖರ್ಚು ಹತ್ತ ಹೇಳ್ರಿ, ಆದ್ರೆ ಖರ್ಚು ಹತ್ತಪ್ಪ ನಾ ಮಾಡ್ಕೊಳತ್ತಾರ, ಅದು ಕಮೆಂಟ್ ಹಾಕ್ರಿ.
ಮುಂದೆ ಯಾರು ಬರಪ್ಪ
ಎಂತಿಂಥವ್ರಿಗೂ ಫಾಲೋ ತೋತ್ರಿ. ಒಂದು ಇಂಥ ವಿಡಿಯೋ ಮಾಡ್ಲಿ ಹಾಕಿರ್ತಾನಂದ್ರು ಒಂದು ವಿಡಿಯೋ ಫಾಲೋ ಮಾಡೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋದಿಲ್ಲ, ಒಂದು ಲೈಕ್ ಮಾಡೋದಿಲ್ಲ.
ನಡ್ರಿ. ಹಂಗೆ ಹಿಂಗೆ ಸ್ವಲ್ಪ ನೀವು ನೋಡಿ.
ಯಾಕೆ ಯಾರಿಗೆ ಗೊತ್ತು ಏನಾಗ್ಯದ ಯಾರಿಗೆ ಗೊತ್ತು ನಿಮ್ಗೆ?
ಬಾ ಬಸವಣ್ಣ ಮೂರ್ತಿ ಅದ.
ನೋಡ್ರಿ ಇಲ್ಲೆಲ್ಲ ಒಳಗೆ ಹೆಂಗದ. ಇಲ್ಲಿ ನೋಡ್ರಿ ನಾವು ಎಲ್ಲ ಅಂಜಿ ಹಂಗೆ ಓಡಿ ಬರ್ತೀವಿ.
ಹ್ಮ್ ಯಪ್ಪ ಶಿವ,
ಎತ್ತು ಪಕಡ ಬ್ಯಾಟ್ರಿ ಪಕಡಿ.
ಏನಿಲ್ಲ.
ಇಲ್ಲಿ ಒಳಗೆ ಹಾದಿ ಏಳು ಹಾದಿ ಅಂತ ಹೇಳೋಣ.
ಹಾ, ಬಗ್ಗಿ ನೋಡ್ತಾ ಐದು ಐದು.
ನೋಡು ನೋಡು ನೋಡ, ಹಂಗೆ ಹೇಳಿ.
ತಾ ಮೊಬೈಲ್ ತಾ.
ಹಾ, ಅಲ್ಲಿ ನೋಡ್ರಿ, ಐದು ಭಾಗ
ಇಲ್ಲಿ ಬೈದು ಇಟ್ಟೆ ಅದ, ಇಲ್ಲಿ ಇಟ್ಟೆ ಅದ. ಪ್ಯಾಕ್ ಅದ ಇದು.
ಅದೇ ಐದು ಭಾಗ
ಯಾಕಪ್ಪ ನಾವಲ್ಲ
ಯಾಕೋ
ಯಾಕದ ನಡಿ ಬಂದ.
ಏನದ ಏನ ನೋಡ್ರ.
ಬಗ್ಗಿ ನೋಡ್ಲಿಲ್ಲ, ಐದು ಭಾಗ
ಏ ಎದಕ್ಕೆ ಅಂದಿದ್ದು ಹೇಳಾರ ಹೇಳು. ಹಾಂ, ಆ ಗುದ್ದು ನೋಡಿ.
ಅಂಜಿಕೆ ಬರೋದಿಲ್ರಿ ಅಲ್ಲಿ, ಅಂಜಿಕೆ ಬತ್ತ ಒಮ್ಮೆ ಒಂಥರ ಆಯಿತು. ಅದಕ್ಕೆ ಎದ್ದು ಹೊರಗೆ ಓಡಿ ಬಂದು ನೋಡ್ರಿ ಹೆಂಗವ್ರು ಇವೆಲ್ಲ.
ಇಲ್ಲೇ ಲಾಸ್ಟ್ ಅದ ಬೇಟ.
ಜಿಗಿದ ಒಳಗೆ ಯಾಕೆ ಹೊತ್ತು
ಎಲ್ಲ ಗುಹೆನೇ ಇದು, ಎಲ್ಲ ಗವಿನೇ ಪೂರಾ.
ನಡ್ರಿ ಹೋಗ್ರಮ್.
ಇಟ್ಟೆ ಅದ ಬೇಟ ಅದು.
ಬಸವ ಕಲ್ಯಾಣದಾಗ ಜಾಸ್ತಿ ಗವಿ ಒಳಗೆ ಅವ ದೇವ್ರು.
ಹಂಗೆ ಹೋಗ್ತಿದ್ರು ನೋಡಿ ಅಲ್ಲಿ ಬಡ್ಡಿ.
ಅಂಬಿಗರ ಚೌಡಯ್ಯನವರ ಗವಿ. ತ್ರಿಪುರಾಂತ ಕೆರೆಯ ಹರಿವಿನ ಮನೆ ಗುಂಟ ಇರುವ ಬೇರೆ ಬೇರೆ ಶರಣರ ಗವಿಗಳಿಗೆ ಶರಣರನ್ನು ನಾವಿನಲ್ಲಿ ಕರೆದುಕೊಂಡು ಹೋಗುವ ಕಾಯಕ ಮಾಡುತ್ತಿದ್ದ ಅಂಬಿಗರ ಚೌಡಯ್ಯನವರ ಗವಿ ಇದಾಗಿದೆ.
ಇದು ಅಂಬಿಗರ ಚೌಡ ನೋಡ್ರಿ ಇದು.
ನುಲಿಯ ಚಂದಯ್ಯನವರು ಗವಿಯಿಂದ ಮಡಿವಾಳ ಮಾಚಿದೇವರ ಗವಿಗೆ ನಾವಿನಲ್ಲಿ ತಲುಪಲು ಇದು ಮಧ್ಯದ ತಂಗುದಾಣ. ಇಲ್ಲಿ ಚೌಡಯ್ಯನವರ ಸಮಾಧಿಯೂ ಇದೆ ಎಂದು ಹೇಳುತ್ತಾರೆ. ಇದು ತೆರೆದ ಮುಕ್ತ ಜಲಮಾರ್ಗದ ತಂಗುದಾಣ. ಶರಣರ ಬರಮೆಗೆ ಪ್ರಾಣ ಜೀವಾಳವಯ್ಯ ಎಂದು ಪ್ರತಿಯೊಬ್ಬರ ಮತ್ತೊಬ್ಬರೇ ಹೇಳುತ್ತಿದ್ದರು, ಹಾಗೆಯೇ ಮೆರೆಯುತ್ತಿದ್ದರು.
ಇಲ್ಲಿ ಅಂಬಿಗರ ಚೌಡ ಅಂದು ಜನ್ಮಸ್ಥಳ ಏನೋ ಆದತ್ರಿಪ್ಪ, ನನಗೆ ಗೊತ್ತಿಲ್ಲ. ಆದ್ರೆ ಒಳಗೆ ಗುಡಿ ಅದಿಲ್ಲ ಅವಂದು, ಅದಕ್ಕೆ ನೋಡಿದೆ ವಿಡಿಯೋ ಹಾಕಿ ನೋಡ್ರಿ. ಅಂತಿಂತ ಗವಿ ಒಳಗೆ ಮತ್ತು ಎಲ್ಲ ದೇವರುಗಳು, ಎಲ್ಲ ಸದ್ ಸಾಧು ಸಂತರು ಎಲ್ಲರೂ ಒಳಗೆ ರೀ. ಮತ್ತೆ ಇಲ್ಲಿ ಹೋಗಿ ಒಳಗೆ ಹೋಗಿ ಅಂಜಿ ಹೊಡ್ಕೋತೆ ಬಂದೆ, ಏನೋ ಗೊತ್ತಿಲ್ಲ ನನಗೆ. ಗವಿ ಅಂದ್ರೆ ಅಂಜಿಕಿನ ಬರ್ಲತ್ತ ಒಳಗೆ ಹೋಗೋಣ ನೋಡ್ರಿ. ಇಲ್ಲಿ ಹೊರಗೆ ಓಡಿ ಬರ್ತೀನಿ ಅಂಜಿ.
ಇದು ಭಾಳ ಚೆನ್ನಾಗಿ ಮಾಡ್ಬೇಕು ಬ್ಯಾಟ್ರಿ ಬೋನಿ.
ಹೇಳಿ ನೀನೇ ಮಾಡು ಒಳಗೆ.
ಏನತ್ತ
ಬಾ, ಕಣ್ಣು.
ಕೆಸರು ಇಲ್ಲ, ಕೆಸರು ಇಲ್ಲಿಲ್ಲ.
ಏ ಏನಿಲ್ಲ.
ಸ್ವಲ್ಪ ಇದು ಮಾಡಿಲ್ಲ ನೋಡು.
ಏಪ್ಪ, ಇಲ್ಲಿ ನಮಗೆ ಅಂಜಿಕೆನೆ ಬರ್ತದ, ವೈರ್ ಕೈ ಅಂತ ಅಂದೆ ಅನ್ಸ್ತಾವ ಮನುಷ್ಯ.
ಒಬ್ಬ ಇಬ್ಬ ಏನು ಮಾಡಿಲ್ಲ.
ಇಲ್ಲಿ ಏನೋ ಸೌಂಡ್ ಬರ್ತದ. ಯಪ್ಪ, ಎದ್ರ ಹುಳವು. ಏ, ಆ ಮ್ಯಾಗ ಲೈಟ್ ಹಚ್ಚಿ ನೋಡ, ಅಲ್ಲಿ ಅಲ್ಲಿ ಮಗ್ಗಲ್ ಲೈಟ್ ಹಚ್ಚಿ ನೋಡ, ಆ ಕಡೆ ಗಾಡಿ ಗಾಡಿ ಕಡೆ ನೋಡು, ಹುಳ ನೋಡು.
ಏನವ ಏನು ಅದು ಇವು ಜಾಡ್ಮಿರ್ಲ.
ಏ
ಏನು ಬರ್ದಿಲ್ಲ, ಏನೂ ಇಲ್ಲ. ಏನೇನು ಮಾಹಿತಿ ಇದೆ
ಭಯ ಬರೋದಿಲ್ರಿ, ಅಂಜಿಕೆ ಬರ್ತದೆ ನಮಗೆ ಸುಮ್ಮನೆ. ಅಲ್ಲಿ ನೋಡ್ರಿ ಕಾಣಿಸ್ತಲ್ಲ ಬಸವಣ್ಣನ ಮೂರ್ತಿ, ಅಲ್ಲಿ ಹೋಗೋದೇನ ನೋಡ್ರಿ, ತೋರಿಸ್ತೇವೆ ಅದನ್ನು.
ಗಣಪತಿ ಅಂದ್ರೆ ಲೈಟ್ ಹಚ್ಚಾರ.
ಗಣಪತಿ ಮಂದಿರ
ಹ್ಞೂ ಬರ್ರಿ.
ಗಣಪತಿ ಮಂದಿರ ಇದು.
ಚಂದ ಇಲ್ಲಿ ಚಂದ ಇಟ್ರು ಮತ್ತೆ ಅಲ್ಲಿ ತಳಕ್ ಹೋಗ.
ನಿಮ್ಮ ಕೈಯಾಗ ತೋತಿರಿ ನೀವು. ಮೂರೇ ಮಂದಿ ಇರ್ಲಕ್ಕ, ಮೂರೇ ಮನಿ ಇರ್ಲಕ್ಕ ಮ್ಯಾಗ ಗಂಟೆ ಅದ ಹೊಡಿ ಗಣಪತಿಗೆ.
ನಾನು ಅಂಜಿಕೆ ಬಂದ ಒಳಗೆ ಹೋಗಲಾಗೇನ್ರಿ.
ಊರ ಸೇರಬಹುದೇ ನೀನು ದಾರಿ ಮುಗಿಯದೆ,
ಬಸವಣ್ಣನ ಮೂರ್ತಿ ನೋಡ್ರಿ, ಒಂದು ನೂರ ಎಂಟು ಅಡಿ ಅದತ್ ನೋಡ್ರಿ. ಆದ್ರೆ ಇನ್ನೂ ನೋಡಂತ ಸ್ಥಳ ಇಲ್ಲಿ ಬಂದ್ ಬಸವ ಕಲ್ಯಾಣ ಬಂದ್ರೆ ಇಲ್ಲಿ ಬರ್ಲಾರ ಹೋಗ್ಬೇಡ್ರಿ, ಯಾಕಂದ್ರೆ ಇಲ್ಲಿ ಭಾಳ ಅದ ಪ್ಲೇಸ್ ನೋಡಂತ. ಒಳಗೆ ಗವಿ ಒಳಗೆ ಭಾಳ ಅದಾರ. ಮತ್ತು ಒಟ್ಟು ನೋಡ್ರಿ, ಮಿಸ್ ಮಾಡಬೇಡ್ರಿ ಯಾರು. ನೋಡ್ ನೋಡ್ರಿ, ಹಂಗೆ ಸಪೋರ್ಟ್ ಮಾಡ್ರಿ ಒಂದ್ ಸ್ವಲ್ಪ.
ಪ್ರೀತಿ ಕಣ್ಣು ತೆರೆದ ದೀಪ ಮಗಳು ಜಾನಕಿ, ಮಗಳು ಜಾನಕಿ.
ಇಲ್ಲಿ ಮೂವತ್ತು ರೂಪಾಯಿ ಟಿಕೆಟ್ ಅದ್ರ, ಮತ್ತು ಮೊಬೈಲ್ಗೆ ಹತ್ತು ರೂಪಾಯಿ, ಮನ್ಸಿಗೆ ಇಪ್ಪತ್ತು ರೂಪಾಯಿ ನೋಡ್ರಿ. ಎಲ್ಲ ಗುರುಗಳ ಹರ ಮತ್ತು ಇಲ್ಲಿ
ಎರಡು ನದಿಗೆ ರೆಕ್ಕೆ ಎರಡು ಹಕ್ಕಿಗೆ
ಯಾರು ಇಲ್ಲ ಅನ್ನೋದಿಲ್ಲ. ಹಂಗ ಸೊಲಾಪುರ ಸಿದ್ದರಾಮೇಶ್ವರ ಸುದಕ್ಕೆ ಹನ್ರಿ. ಮತ್ತೆ
ಇಂದಿನಂತೆ ನಾಳೆಯೂ ಮಗಳು ಜಾನಕಿ, ಮಗಳು ಜಾನಕಿ.
ನಾನು ಜಾಗನಿದ್ದು ಶರಣರನ್ನು ನಿಧಿಗಳ ಅಂಬದಿ
ನಾನು ನೋಡಿತಿಲ್ಲ ಅಲ್ರಿ, ಅದಕ್ಕೆ ನೋಡ್ಬೇಕು ಪ್ಲೇಸ್ ಸತ್ಯ ಬಂದು. ಇಲ್ಲಿ ತೆಲಂಗಾಣಕ್ಕೆ ಬಂದ್ ಬಳಕ ಇಲ್ಲಿ ಇಂಥಲ್ಲೆಲ್ಲ ಮಗ್ಗಲ್ಕಿನ್ನು ನಮ್ಮ ಪ್ಲೇಸ್ಗಳು ಬಿಟ್ಟು ಹೋದ್ರೆ ಹಂಗೆ ಪ್ಲೇಸ್ ಅಂತ ಪ್ಲೇಸ್ ಚಲೋ ನೋಡೋ ಪ್ಲೇಸ್ ಈ ಬಸವ ಕಲ್ಯಾಣ ಇವೆಲ್ಲ ನೋಡ್ಬೇಕ್ರಿ. ಬಸವ ಕಲ್ಯಾಣ ನೋಡ್ರಿ ಮತ್ತೆ ಈ ಕಡೆ ಬಂದ್ರೆ ಮಿಸ್ ಮಾಡದೆ. ಇಲ್ಲಿ ಒಳಗೆ ಗವಿ ಒಳಗೆ ಹೋಗ್ಬೇಕ್ರಿ. ಇದನ್ನು ಗವಿನೇ ಅದು ಬಿಡ್ರಿ, ಒಳಗೆ ಎಲ್ಲ ತೆಳಗೆ ಏನು ನೋಡ್ತೀರಿ ನೋಡ್ರಿ ಒಟ್ಟು ತೆಳಗೆ
ನಿನ್ನ ದಾರಿ ದಾರಿ ನಿನ್ನ ದಾರಿ ನಿನ್ನ ದಾರಿ ನಿನ್ನ
ನೋಡ್ರಿ. ಬಸವಣ್ಣವ್ರು ಬಸವಣ್ಣವ್ರು ಇದೊಂದು ಚಲೋ ಮಾಡ್ಯಾರ. ಅವ್ರದ್ದು ಎಲ್ಲೇ ಸ್ಥಳ ಇರಲಿ ಏನೇ ಇರಲಿ ಅನ್ನ ಪ್ರಸಾದ ಇಟ್ಟಾರ, ಅದೇ ಒಂದು ಭಾರಿ ಪುಣ್ಯ ಕೆಲಸ. ಸಿದ್ಧಾರೂಢಂದು ಮತ್ತು ಬಸವಣ್ಣಂದು ನಾ ಜಾಸ್ತಿ ಕೇಳಿ ಅನ್ನ ಪ್ರಸಾದ ಎಲ್ಲ ಕಡೆ.
ಸೇರಬೇಕು ಗುರಿಯನು ತಡೆಯಬಹುದೇ ಕಡಲ ಕಡೆಗೆ ಓಡುವಂಥ ತೊರೆಯನು.
ನೋಡ್ರಿ. ಆದ್ರೆ ನನಗೆ ಇಲ್ಲಿ ತಿಳಿದಿಲ್ಲ, ನೀವೇ ತಿಳ್ಕೊಬೇಕ್ರಿ. ಯಾಕಂದ್ರೆ ನಂಗೆ ಗೊತ್ತಾಗಲ್ಲ, ಇದು ಏನೋ ಸಣ್ಣವ್ರಿದ್ದೇವ್ರಿಗೆ ಗೊತ್ತಿಲ್ಲ. ಮುಂದೊಂದಿನ ನಾನು ಹೇಳ್ತೀನಿ, ತಿಳಿಸಿ ಹೇಳಂಗಾತೀನಿ.
ಮಗಳು
ಮೈ ಜುಮ್ ಅನ್ಸು ಅಂದ್ರೆ ತೊಡಿ ತಗಲ್ ತೆಗೆದು ಚಪ್ಪಲ್ ಹೊಲಸದ್ದೇ ಒಂದು ಮೈ ಜುಮ್ ಅನ್ಸದ್ ನನಗೆ ಇಲ್ಲಿ ನೋಡ್ರಿ ಹೆಂಗೆ ಕಾಣಿಸ್ತದ ಇಲ್ಲಿ.
ಮಗಳು ಜಾನಕಿ,
ದೀಕ್ಷಾ ತಗೊಂಡದು, ದೀಕ್ಷಾ ಕೊಟ್ಟದು ನೋಡ್ರಿ ಇಲ್ಲಿ. ತೊಡಿ ತಗಲ್ ತೆಗೆದು ಚಪ್ಪಲ್ ಹೊಲಿ ಕೊಟ್ರಿ.
ಮಗಳು ಜಾನಕಿ.
ಎಡಗಾಲಿಂದು ಹೆಣ್ಮಗಳದು, ಬಲಗಾಲಿಂದು ಗಣಸಂದು ನೋಡ್ರಿ. ಆ ಥರ ತೊಡಿ ಚಪ್ಪಲ್ ತೊಡಿ ತೊಗಲ್ ತೆಗೆದು ಚಪ್ಪಲ್ ಮಾಡಿ ಅವ್ನು ಚಪ್ಪಲ್ ಕೊಟ್ಟಾರ ಬಸವಣ್ಣಗ. ಇವೆಲ್ಲ ಒಂದು ಕತಿ ಓದಬೇಕು, ಪೂರ ತಿಳಿದವ್ರಿಗೆ ಗೊತ್ತದ, ತಿಳ್ಕೊತಾರ. ತಾ ನಮ್ಗಂತೂ ಗೊತ್ತ, ತಿಳ್ಕೊತಾರ ನೋಡಿ. ಇಲ್ಲಿ ಚಪ್ಪಲ್ ಮಾಡಿ ಕೊಟ್ಟಕರ ಚಪ್ಪಲ್ ಅವ ತಲೆ ಮ್ಯಾಗ ಇಟ್ಕೊಳ ಬಸವಣ್ಣ ನೋಡ್ರಿ. ಹೊಂಟಿ ಅವ್ನ ಗವ್ಯಾಗ ಬಂದೆ ನೋಡ್ರಿ. ಈ ಗವಿ ಮಿಸ್ ಮಾಡಬೇಡ್ರಿ, ಯಾಕಂದ್ರೆ ಎಷ್ಟು ತಂಪದ್ರಿ ಒಳಗ. ಹಾಂ, ಒಳಗೆ ಹೋದ್ರೆ ಹೊರಗೆ ಬರಬಾರ್ದು, ಆ ಥರ ತಂಪದ. ಮತ್ತೆ
ಸ್ನೇಹದ ಸ್ಪರ್ಶಕ್ಕೆ ಮಧುರ ನಾಮವಿದು, ನನ್ನ ಮನಸ್ಸಿನ
ನೋಡ್ರಿ ಹೆಂಗ ಗವಿ ನೋಡ್ರಿ. ಇದು ಏನು ಕಲ್ಲಿಲ್ಲ, ಉಸುಕಿಲ್ಲ, ಸಿಮೆಂಟ್ ಇಲ್ಲ, ಏನೂ ಇಲ್ಲ ನೋಡ್ರಿ. ಬರೀ ತೆಳಗ್ ಕೊರ್ದು ಈ ಥರ ಮಾಡ್ಯಾರ.
ಸ್ನೇಹದ ಸ್ಪರ್ಶಕ್ಕೆ ಮಧುರ
ಇವೆಲ್ಲ ನೋಡಕ ಪುಣ್ಯ ಮಾಡಿರ್ಬೇಕು ಹೇಳ್ರಿ. ಪುಣ್ಯ ಮಾಡಿದವ್ರು ಅಷ್ಟೇ ನೋಡ್ತಾರ, ಪಾಪ ಮಾಡಿದವ್ರಿಗೆ ಇದು ಸಿಗಲ್ನು
ಮನಸ್ಸಿನ ಮಿಡಿವ ನಾದವಿದು, ಸಹನೆಯ ಶಾಂತಿಯ ಪ್ರೀತಿಯ ಸವಿದು ಯೇಸುನಾಮವದು. ನನ್ನ ಸ್ನೇಹದ ಸ್ಪರ್ಶಕ್ಕೆ ಮಧುರ
ನೋಡಿ. ಸೇಮ್ ಕಟ್ಟದಂಗೆ ಅದು, ಕಾಲಮ್ಗಳು ಕಟ್ಟದಂಗೆ ಮಾಡಿ ಕಟ್ಟ್ಯಾರಿ. ಮತ್ತೆ ನೋಡ್ರಿ ಇಲ್ಲಿ ಇಲ್ಲೇನ ನಮ್ಮ ಈ ಸದ ಪಂಚಾಯತ್ ಕಟ್ಟೈತೆ ನೋಡ್ರಿ, ಆ ಥರ ಇದು. ಅಲ್ಲಿ ಕೂತ್ ಪ ಬಸವಣ್ಣವರು ಹೇಳೋದು ಇಲ್ಲಿ ಎಲ್ಲ ಏನೇ ನ್ಯಾಯ ಪಂಚಾಯತಿ ಇತ್ತಂದ್ರೆ ಇಲ್ಲೇ ಕೂತ್ ಮಾಡ್ತಾರತ್ ನೋಡ್ರಿ. ಅವಾಗ ಮಾಡಿದ್ದು ಹಿಂದಕಿನ ಕಾಲದ, ಈಗ ಅಲ್ರಿ ಮತ್ತೆ ಈಗ ಏತ್ ಕೇಳ್ತೀರಿ ಮತ್ತೆ ನೀವು
ಸ್ಪರ್ಶಕ್ಕೆ ಮಧುರ ನಾಮವಿದು, ನನ್ನ ಮನಸ್ಸಿನ ಭಾವಕ್ಕೆ ಮಿಡಿವ
ನೋಡ್ರಿ ಎಲ್ಲರೂ ಹೆಂಗೆ ಕೂತಾರ. ಬಂದಿದ್ದೇವೆ ಏನ್ ಬಳಂಗ್ ನೋಡೋದು ನಿಮ್ಗೆ ತೋರಿಸ್ದ ಅದಕ್ಕಂದ್ರಿ. ಸಿದ್ದರಾಮೇಶ್ವರ ವಿಹಾನ್ ನೋಡಿದ್ರಲ್ಲ ಹ್ಞೂ ತೋರಿಸ್ತಾಳ್ರಿ ನೋಡ್ರಿ, ಸಿದ್ದರಾಮೇಶ್ವರ ನೋಡ್ರಿ. ಆಯ್ತು ರೀ, ಮತ್ತು ಮುಂದಿನ ವಿಡಿಯೋ ಸಿಗ್ತೀನಿ ರೀ. ಒಂದು ಸ್ವಲ್ಪ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊರಿ. ಎಲ್ಲಾರು ವಿಡಿಯೋದಾಗ ಏನು ಒಂದು ಸ್ವಲ್ಪ ತಪ್ಪಾದ್ರೆ ದಯವಿಟ್ಟು ಕ್ಷಮಿಸಿ. ಬಾಯ್ ರೀ, ಮುಂದಿನ ವಿಡಿಯೋ ಸಿಗ್ತೀನಿ.